நம் சூர் பங்காரி டார்லிங் உண்ணா நன் உலா எல்லா பாரப்பா பாரப்போ சூரிய ஆட் பிட்டு நான் பாரப்பா சொல்லப்பா வல்லப்பாட హలో హలో ఏను తన గోడ ఆడతా

ಆ ಸೂರ್ಯ ಕರ್ಕೊಂಡ್ ಹೋಗ್ಬಿಟ್ನಾ ಮನೆಯಾಳಾಗಯ್ಯೋ ಅಯ್ಯೋ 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 ಸೂರ್ಯ ಕರ್ಕೊಂಡ್ ಹೋಗ್ಬಿಟ್ನಾ ಬಂದು ಮಾತಾಡ್ಕೊಂಡು ಲಲ್ಲೆ ಹೊಡ್ಕೊಂಡು ನಿನ್ ಪಟಾಸ್ಕೊಂಡು ನೀನ್ ತೆಳ್ಳಗೆ ಬಿಳುಕೆ ಚೆನ್ನಾಗಿದ್ಯಾ ಅಂತ ನೀನ್ ಪಟಾಸ್ಕೊಂಡು ಹೋಗ್ಬಿಟ್ನಾ ನಾನ್ ಲಾರಿ ಓಡ್ಸಕ್ ಅವಾಗ ನೀನ್ ಕರ್ಕೊಂಡ್ ಹೋಗ್ಬಿಟ್ನಾ ಅಯ್ಯಯ್ಯೋ ಚಿನ್ನು ಬಂಗಾರಿ

ನಾನ್ ಇಲ್ಲಿ charge ಹಾಕ್ ಹೋಯ್ತೀನಿ ಇಲ್ಲ ಇಲ್ಲ ಬಂಗಾರಿ ನೀನ್ ಮಾತಾಡು ಬಂಗಾರಿ ಇಲ್ಲಿ ಕೇಳ್ಸಿದ್ದೀನಿ ಅಲ್ಲ ಏನ್ ಮಾತಾಡೋದು ನಾನು ಬಂಬುಡು ಬಂಗಾರಿ ಬಂಬು ನಾನೆಲ್ಲ ಕಂಡ್ರೆ ನಾನು ನಾ ಬೇರೆಯವ್ರು ಕರ್ಕೊಂಡ್ ಹೋಗಿರೋದು ನೀನ್ ಕಣ್ಣೆ ನೀನೇ ಬಂಗಾರಿ ನೀನೇ ಕರ್ಕೊಂಡ್ ಹೋಗಿರೋದು ಬಂಬುಡು ಬಂಗಾರಿ ಅಂತ ಏನ್ ಹೇಳೋದು ಒಟ್ಟಾಗಿದ್ಯಾ ಬಂಗಾರಿ ಬಂದ್ಬಿಡು ತೆಳ್ಗೆ ಬೆಳಿಗ್ಗೆ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡ್ ಮನೆ ಹತ್ರ ಇದ್ದೆ ನಾನು ಲಾರಿ ಹೋಗ್ತಿದ್ದೆ ಅವಾಗ ಪಟಾಕಿ ಕರ್ಕೊಂಡ್ ಕರ್ಕೊಂಡೋಗ್ಬಿಟ್ಟೆ ಆ ಬೇಕ್ರಿಗೆ ಬ್ರೆಡ್ ಪಟ್ಟು ಸಿಗುತ್ತೆ ಆ ಅಳ್ಸೋಗಿರೋ ಬ್ರೆಡ್ ಜಾಮೂನು ಸಿಗುತ್ತೆ ಬಂದ್ ಸಿಗುತ್ತೆ ಅಂತ ಆಸೆ ಪಟ್ಬಿಟ್ಟು ಹೊರಟಾಗಿದ್ಯಾ ಬಂಗಾರಿ ಅವ್ನ್ ಬಿಟ್ ಬಂದ್ಬಿಡು ನಾನ್ ಹಿಂಗೆ ಹಣ್ಣು హు హూన్ బ్రెడ్ బస్కెట్ ఖార బూంది చట్లీపట్ కదా కదా కోడ్బాడ ఎలా ఆ మగన్ బిట్ బు మాతాడు బంగారి మాతాడు

ಇಲ್ಲಿ ಹೇಳದ ಕೇಳಿ ಇಲ್ಲ ಏನ್ ಒದ ನಾ ನಾ ಹೇಳಿದ್ರಂಗ ಯಾರ ಬಂಗಾರಿ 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 ನಾ ನಿಂಗೇನ್ ಕಮ್ಮಿ ಮಾಡ್ರಿ ಬಂಗಾರ ನಾನ್ ಅಲ್ಲ ಕರ್ಕೊಂಡಿರೋದು ಬೇರೆ ಅವ್ನ ಟಿವಿ ಟಿವಿಯಾಗ ಬಂದವ್ ನೋಡಲ್ಲ ಅವನು ಯಾರ್ ಬಂಗಾರಿ ಬಂಗಾರಿ ಮಕ್ಳು ಮಕ್ಕನ್ ನೋಡು ಬಂಗಾರಿ ಆ ಏ ನಾನ್ ಅಲ್ಲ ಇವ್ರು ನೋಡ್ರಿ ಇಲ್ಲಿ ಇನ್ನೊಬ್ರು ಯಾರು ಕರ್ಕೊಂಡು ಹೋಗಿ ಇವ್ರು ಹೋಗಿರೋದು ನಾವಲ್ಲ ನೀವೇ ಯಾವ ಬಂಗಾರಿ ನೀವೇ ಬಂಗಾರಿ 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 ನಾನ್ ನಿಂಗೇನೇನು ಮಾಡಿಲ್ಲ ಬಂಗಾರಿ ಸೀರೆ ಕೊಡ್ಸಿದೀನಿ ಜಾಕೆಟ್ ಕೊಡ್ಸಿದೀನಿ ಎಲ್ಲಾ ಕೊಡ್ಸಿದೀನಿ ಒಡವೆ ಕೊಡ್ಸಿದೀನಿ ಹಾ ಲಿಫ್ಟಿ ಕೊಡ್ಸಿದೀನಿ ಲಿಫ್ಟಿಗೆ ಕೊಡ್ಸಿದೀನಿ ಸ್ಟಿಕ್ಕರ್ ಕೊಡ್ಸಿದೀನಿ ಪೇರಿನ್ ರೌಲಿ ಕೊಡ್ಸಿದೀನಿ ನಾನ್ ರಾತ್ರಿ ಆಗ್ಲೂ ದುಡ್ದು ನಿನ್ಗೆ ಚೆನ್ನಾಗ್ ಬಂಗ ಚಿನ್ನ ಬಂಗಾರಿ ಸಾಕಿದ್ನಲ್ಲ ಬಂಗಾರಿ ಬಂಗಾರಿ ಮಾಡೋದು ನೀನ್ ಕರ್ಕಂಬಂದ್ ಬಿಟ್ಬಿಡು ನಮ್ ಏ ಬೇಡ ನನ್ ಬಂಗಾರಿನ ಕರ್ಕಂಬಂದ್ ಬಿಟ್ಬಿಡು ನಿನ್ಗೇನು ಬೇ ಯಾರು ಇಲ್ವಾ ನೀನ್ ಕರ್ಕೊಂಡ್ ಕರ್ಕೊಂಡೋಗಿದ್ಯಾ ಸೊ ನಾನ್ ಅಲ್ಲ ಕಣ್ರೀ ಅದು ಹಿಂಗೇನ್ ಕುರ್ದ್ಬಿಟ್ಟಿ ಹೆಂಗ ಮಾತಾಡ್ತಾ ಇದ್ ಬಂಗಾರ ಕೇಳಕ್ಕ ಪ್ರಪಂಚ ದಾಗ ಪ್ರಪಂಚ ದಾಗ್ ಅಷ್ಟ್ ಜನ ಇದ್ರುನು ನನ್ ಬಂಗಾರಿನ ನ ಕರ್ಕೊಂಡ್ ಹೋದೆ ನಿಂಗ ಯಾರು ಸಿಗ್ತಿಲ್ವೋ ನೀ ಶಾರದ್ ಬಂಗಾರಿ ಅದು ಹೋಗತಿ ನಿಂಗೆ ಕರ್ಕೊಂಡ್ ಬಂದ್ ಬಿಟ್ಬಿಡು ನೀನ್ ಕಾಲ್ ಮುಗೀತಿನಿ ನಾನ್ ನಿನ್ನ ಹೊತ್ಕೊಂಡ್ ಓಡಾಡ್ತೀನಿ ದೇವ್ರ್ ಮೆರವಣಿಗೆ ಮಾಡ್ದಂಗ್ ಮಾಡ್ತೀನಿ ನಿನ್ನ ನಿನ್ನ ದ್ರೋಣ ನನ್ ಸಾಯ್ ತಕ ಬಂದ್ ಗಲ್ ಮರಿಯಲ್ಲ ನನ್ ಬಂಗಾರ್ ಹಿಂಗ್ ಕರ್ಕೊಂಡ್ ಬಂದ್ ಬಿಡು ಬಂದ್ ಬಿಡು ನನ್ ಬಂಗಾರಿ ಬಂಗಾರಿ ವಿಷ ಕುಡ್ದ್ ಬಿಡ್ತೀನಿ ಇವತ್ತು ನಿಮ್ಮ ಹೆಸ್ರೆಲ್ಲ ಬರ್ತಾರೆ ಹೋಗತೆಗಿ ಹ ಊರ್ ಸತ್ತವ್ರು ಹೋಗತೆಗಿ ನಾನು ಸತ್ತವ್ರು ಹೋಗತೆಗಿ. ನನ್ಗೆ ಗೊತ್ತಿರಲಿಲ್ಲ ಆಮೇಲೆ ಗೊತ್ತಾಯ್ತು ಮದ್ದೂರ್ ಹತ್ರ ಕುಂಟೆಯಿಂದ ಸೂರ್ಯ ಕರ್ಕೊಂಡೋಗಿರೋದು ಚಂದ್ರನನ್ ಹೋಗಿರೋದು ಚಂದ್ರನ ಮಗ ಗಂಗಮ್ಮನ ಮಗ ಹೋಗಿರೋದು ನನ್ ಬಂಗಾರಿನ ನನ್ ಬಂಗಾರಿನ ನನ್ ಬಂಗಾರಿನ ನಾನು ನನ್ ಬಂಗಾರಿನ ಕಳಿಸ್ಬಿಡು ನಾನು ನಿ ಕರ್ಕೊಂಡೋಗೀನಿ ಮನೆಗೆ ಎಮ್ ಸಗಣಿ ಎತ್ತಕ್ಕೆ ನೆಲ ಒರ್ಸಕ್ಕೆ ಬಟ್ಟೆ ಒಯ್ಯಕ್ಕೆ ಮಡಿಕೊಂಡಿದ್ಯಾ

ಬಿಡು ಬಂಗಾರಿ ಬಿಡು ಬಂದ್ಬಿಡು ನಾನು ಫೋನ್ ಮಾಡಲ್ಲ ಬಂಗಾರಿ ಯಾವಾಗ ಇಷ್ಟ ಅಂದ್ರೆ ಫೋನ್ ಮಾಡ್ತೀನಿ ಅಷ್ಟೇ ಬಂಗಾರಿ ಬಿಡು ಬಂಗಾರಿ ಫೋನ್ ಮಾಡಿ ನೀನು ಬರ್ಲೇ ಇಲ್ಲ ಊಟಕ್ಕೆ ಇದು ಹೇಳಿದ್ನಲ್ಲ ಇಲ್ಲಿ ದೂರ ಐತೆ ಅಂತ ಏ ಮರಿ ನೀನು ನೀನು ಅವನು ರಾತ್ರಿ ಕನ್ಸಿಗೆಲ್ಲ ಬಂದ್ಬಿಟ್ಟಿ ನೀನ್ ಯಾಕೆ ಸೂರ್ಯನ್ ಕರ್ಸಿಲ್ಲ ನೀನ್ ಯಾಕೆ ಸೂರ್ಯನ್ ಕರ್ಸಿಲ್ಲ ಊಟಕ್ಕೆ ನೀನ್ ಅವ್ನಿಗೆ ಕರ್ದಿರ್ಲಿಲ್ವ ಅಂತ ಹೇಳಿ ರಾತ್ರಿ ಎಲ್ಲ ಕನ್ಸಾಗೆ ರೋದ್ನೆ ಕೊಟ್ಬಿಡ ನನಗೆ ಗೊತ್ತಾ ಅವನ್ ಎಲ್ಲಿ ಬರುತ್ತೆ ಅವ್ನ ಆತ್ಮಕ್ಕೆ ಶಾಂತಿನೇ ಸಿಕ್ಕಿಲ್ವಲ್ಲಪ್ಪ ಬೇರೆಗಳ್ ದೇವರತ್ರ ಸಿಗ್ತದೆ ನೀನು ಅವನ ಆತ್ಮೀಯ ಸ್ನೇಹಿತ ನೀನ್ ಬಂದು ದೂಪ ಉಯ್ದು ಊದಗಡ್ಡಿ ಬೆಳಗಿ ಊಟ ಮಾಡಿ ಹೋಗಿದ್ರೆ ಅಲ್ವಾ ನಿನ್ನ ಆತ್ಮಕ ಅವ್ನ ಆತ್ಮಕ್ ಶಾಂತ ಸಿಗೋದು ನೀನ್ ಸತ್ತರೆ ಹಂಗೆ ಬೇರೆಯವ್ರು ಬಂದ್ ನಿನ್ ಆತ್ಮಕ್ ಶಾಂತ ಸಿಗೋದು ಬೇಡವಾ ಅದು ಕರೆಕ್ಟ್ ಆಗಿ ಅದು ಯಾರು ಅಂತಾನೆ ಗೊತ್ತಾಗ್ತಾ ಇರೋಲ್ಲ ಯಾರು ಆ ಬೇರೆ ಹೆಸ್ರು ಹೇಳ್ತೀರಲ್ಲ ಅವ್ರು

ಮುಂಚೆ ತಗೊಂಡಿದ್ರಲ್ಲ ಇದ್ನ sim ಅವ್ರು ಮುಂಚೆ ಏನ್ ತಗೊಂಡಿದ್ರು ಈ sim ಈಗ ಹೊಸ sim ಇದು ನಂದು ಹಾ ಹ್ಮ್ ಹೌದ ಹಳೆ sim owner owner ಅವ್ರಲ್ಲ ಅವಾಗ ಯಾ sim owner ಗೆ ಅಂತ ಅಂದ್ರೆ sim ಯಾರ್ ತಗೊಂಡ್ ಇರುತ್ತೆ ಅವ್ರಿಗೆ ಮಾಡ್ತೀವಿ ನೀನ್ ಸೂರ್ಯ ಅಲ್ವಾ ನೀನು ಹ್ಮ್ ನಾನೇ ಇಲ್ಲ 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 ಬೇರೆ ಅವ್ರು

ಅವಾಗ ನೀವು ಪ್ರೀತಿಯಿಂದ ಕರಿತಿರ ನಾವು ಬತ್ತಿ ಬಿಡಿ ಯಾವ ತರ ಒಂದಿನ ಪ್ರೀತಿಯಿಂದ ಪ್ರೀತಿಯಿಂದ ನನ್ ತಕ್ ಬತ್ತೀನಿ ಹ್ಮ್ ನನ್ ತಕ್ಕೇ ಹ್ಮ್ ಬತ್ತಿ ಯಾವ ತರ ಒಂದಿನ ಬಿಡು ಮಾಡ್ಕೊಂಡು ಮನ್ ತಕ್ ಬತ್ತೀಯ ನನ್ ನನ್ನ ಹತ್ರ ಬತ್ತೀಯ ಹ್ಮ್ ಮನೆ ಹತ್ರ ಬತ್ತೀವಿ ನನ್ ಹತ್ರ ಬತ್ತೀವಿ ಅದೇ ಯಾವಾಗ ರಜಾ ಹಾಕೊಂಡ್ ಬತ್ತಿ ಬಿಡಿ ಆ ಕಡೆ ಬಂದಾಗ ಬಾ ನನ್ಗೂ ನಿನ್ ಕಂಡ್ರೆ ತುಂಬಾ ಆಸೆ ಐತೆ ಹ್ಮ್ ಬಾ ಅದೇ ಇಲ್ಲಿ ಬಿಡು ಬಿಲ್ಲೆ ಈಗ ಬರಲ್ಲ ಅಂತ ಅದೇ ಅವನು ಗಂಗಾಧರ್ ಅವನು ಏನಾದ್ರು ಸದೋದರಲ್ಲೆಲ್ಲ ಬಸಿ ಸಿಕ್ಕಿ ಅವಳಿಗೂ ನಿನ್ ಮೇಲೆ ತುಂಬಾ ಆಸೆ ಅಂತೆ ಹ್ಮ್ ಹ್ಮ್ ಬಾ ಇಬ್ರು ನೋಡೋಣ ನೋಡಿ ಪ್ರೀತಿ ವಿಶ್ವಾಸ ಬಿಡಿ ಬರೋಣ ಆ ಬಂದಾಗ ಒಂದ್ ಸಲ ಬಂದ್ ಮನೆಗೆ ಬಂದಾಗ ಬಾ ನೋಡೋಣ ನೋಡಿ ಇಬ್ರು ಏನಾನ ಆಯ್ತು ಅಂದ್ರೆ ಅತ್ತ ನಿನಗೂ ಅವಳಿಗೂ ಮದುವೆ ಮಾಡಿಸ್ಬಿಡ್ತೀನಿ ಏ ಏನ ನಮ್ಗೆ ಯಾಕ್ ಮದ್ವೆ ಮಾಡ್ಸ್ತಿರ ನೀವು ಅವಳು ಗಂಡ್ ಗಂಡ ಹೋಗ್ಲಿ ಇಲ್ವೋ ಗಂಡ್ ಬಿಟ್ಟು ಹೊರ್ಟೋಳಣ ಗಂಡ್ ಬಿಟ್ಟು ಹೊರ್ಟೋಳಣ ಹ ನಾವ್ ಗಂಡ್ ಬಿಟ್ಟು ಹೊರ್ಟೋಳಣ ನಾನ್ ಮದ್ವೆ ಆಗಣ ನನಗ್ ಅಂತ ಏನ್ ಹಣೆ ಬರ ಇಲ್ಲ ಇವ್ರೆ ಅಜ್ಜಿ ಅವ್ರೆ ಈ ಗಂಡ್ ಎಲ್ಲ ಅವಳು ಹ್ಮ್ ಅವಳು ಗಂಡನ್ ಸತ್ತು ಅವಳ ಗಂಡ ಸತ್ ಹೋಗಿರೋದು ನೀ ನನ್ನ ಮಗ ಅವಾಗ ಎಲ್ಲ ಕರ್ಕೊಂಡ್ ಹೋಗಿ ಸಾಯಿಸಿದ್ದು ಯಾರು ನೀನು ನಿನ್ ಬಾಯಿಗೆ ಏನೋ ಎದ್ದೇಳೋದಿಲ್ವಾ ನೀನ್ ಅಲ್ವಲ್ಲ ಅವಾಗ

ಏ ಇಲ್ಲ ಬದ್ಕೋ ಐತಿಲ್ರಿ ಐತಾ ಹನ್ನೆರಡ್ ರೂಪಾಯಿ ಆ ಬದ್ಕೋರಿ ಬದ್ಕೋರ ನೀನ್ ಹೆಸ್ರೇ ನೀವ್ ರವಿನಾ ನೀನ್ ಹೆಸ್ರು ರವಿನಾ ಓ ಹಾ ನಿನ್ನ ಹೆಸ್ರು ರವಿ ಅವನ್ ಸೂರ್ಯ ಸತಹೋದ ಇಲ್ಲ ಅವ್ರ ಅವ್ರೇ ಬದ್ಕೋ ರೀ ಎಲ್ಲಿ ಇಲ್ಲೇ ಮಲ್ಲೇಶ್ವರ